ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, dharmasthala ಪ್ರಕರಣದಲ್ಲಿ ಬಹಳಷ್ಟು ಬೆಳವಣಿಗೆಗಳು ಆಗ್ತಾ ಇವೆ. ಅದರಲ್ಲೂ ನಾನೇ ಹೆಣಗಳನ್ನು ಹೂತಿದ್ದು, ನಾನೇ ಆ ದೇಹಗಳನ್ನು ಎತ್ತಿ ಕೊಡ್ತೀನಿ ಅನ್ನೋದನ್ನ ಹೇಳಿದ್ರು. ಪೊಲೀಸರು ಮಾತ್ರ ಯಾಕೋ ಮೀನ ಮೇಷವನ್ನು ಎಣಿಸ್ತಾ ಇದ್ದಾರೆ. ಇನ್ನೊಂದು ಕಡೆ ನಮ್ಮ ಸಿ ಎಂ siddaramaiah ಅವರನ್ನ ಎಸ್ ಐ ಟಿ ತನಿಖೆಗೆ ಕೊಡಿ ಅನ್ನೋ ಒತ್ತಾಯವನ್ನ ಬಹಳಷ್ಟು ವಕೀಲರು ಮತ್ತೆ ಸುಪ್ರೀಂ ಕೋರ್ಟಿನ ನಿವೃತ್ತ ನ್ಯಾಯಾಧೀಶರಾದ ಗೋಪಾಲ್ ಗೌಡ ಅವರು ಕೇಳಿದ್ರು. ಅದಕ್ಕೆ ಒಂದು ಪತ್ರವನ್ನ ಬರೆಯಲಾಗಿತ್ತು. ಈಗ siddaramaiah ಅದಕ್ಕೆ ಎಸ್ ಐ ಟಿ ರಚನೆಯನ್ನ ಮಾಡೋಕೆ ಆಗಲ್ಲ ಅಂತಿದ್ದಾರೆ. ಮತ್ತೊಂದು ಕಡೆ ಈ ಕೇಸನ್ನ ಮುಚ್ಚಿ ಹಾಕೋ ಪ್ರಯತ್ನವನ್ನ ರಾಜ್ಯ ಸರ್ಕಾರ ಮತ್ತೆ karnataka ದ ಪೊಲೀಸರು ಮಾಡ್ತಾ ಇದ್ದಾರೆ. ಹಾಗಾಗಿ ಕೇರಳ ಪೊಲೀಸರು ತನಿಖೆಯನ್ನ ಮಾಡಲಿ ಅನ್ನೋ ಮಾತುಗಳು ಕೇಳಿ ಬರ್ತಾ ಇವೆ. ಹಾಗಾದ್ರೆ dharmastala ಕೇಸಲ್ಲಿ ಇರೋ ಎಡವಟ್ಟುಗಳೇನು? ಧರ್ಮಕ್ಷೇತ್ರ ಅಂದಾಕ್ಷಣ ಅನಾಚಾರಗಳು ನಡೆದ್ರೆ ಅದು ಸರಿನಾ? ಅಲ್ಲಿ ನಡೆಯೋ ತಪ್ಪುಗಳನ್ನ ಪ್ರಶ್ನೆ ಮಾಡಿದ್ರೆ, ತನಿಖೆಯನ್ನ ಮಾಡಿದ್ರೆ ಕ್ಷೇತ್ರದ ಪಾವಿತ್ರ್ಯತೆ ಹಾಳಾಗತ್ತಾ? ಹೆಗಡೆ ಕುಟುಂಬದವರ ಬಗ್ಗೆ ಯಾರು ಮಾತಾಡ್ಲೇಬಾರ್ದ? ಹಾಗಾದ್ರೆ ಸರ್ಕಾರದ ಮುಂದೆ ಈ ಕೇಸಿಗೆ ಸಂಬಂಧಪಟ್ಟ ಹಾಗೆ ಕಡತ ಒಂದು ಕಾಲದಿಂದ ಇದೆ, ಅದು ಯಾವಾಗಿಂದ ವಿಧಾನಸೌಧದಲ್ಲಿ ಬಿದ್ದಿದೆ ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ಹದಿನೈದು ದಿನಗಳ ಹಿಂದೆ ಒಬ್ಬ ವ್ಯಕ್ತಿ ಬರ್ತಾನೆ. ಆತ ಬರೆದಿರೋ ಪತ್ರವನ್ನ ಅಲ್ಲಿನ ವಕೀಲರು ಪೊಲೀಸ್ ಠಾಣೆಗೆ ಕೊಡ್ತಾರೆ. ಅದರಲ್ಲಿ ಆತ ಬರೆದದ್ದು, ನಾನು dharmastalaದಲ್ಲಿ ನೂರಾರು ಹೆಣಗಳನ್ನು ಹೂತು ಹಾಕಿದ್ದೀನಿ, ಹದಿಮೂರು ವರ್ಷಗಳ ಹಿಂದೆ ನನ್ನನ್ನು ಮತ್ತೆ ನನ್ನ ಕುಟುಂಬದವರನ್ನು ಏನಾದ್ರೂ ಮಾಡ್ತಾರೆ ಅಂತ ಬೇರೆ ರಾಜ್ಯಕ್ಕೆ ಹೋಗಿ ತಲೆಯನ್ನ ಮರೆಸಿಕೊಂಡು ಬದುಕ್ತಾ ಇದ್ದೆ. ಈಗ ನನ್ನನ್ನ ಪಾಪ ಪ್ರಜ್ಞೆ ಕಾಡ್ತಾ ಇದೆ, ನಾನು ಆ ಎಲ್ಲ ದೇಹಗಳನ್ನ ಹೂತಿಟ್ಟೋರ ಜಾಗದಿಂದ ತೆಗೆದುಕೊಡ್ತೀನಿ ಅನ್ನೋದನ್ನ ಬರೆದಿರ್ತಾನೆ. ನಂತರ ಬೆಳ್ತಂಗಡಿ ನ್ಯಾಯಾಲಯದಲ್ಲಿ ಪೊಲೀಸರ ಮುಂದೆ ಒನ್ ಸಿಕ್ಸ್ಟಿ ಒನ್ ಹೇಳಿಕೆ ಕೂಡ ದಾಖಲಾಗತ್ತೆ. ಆದ್ರೆ ಪೊಲೀಸರ ಕೆಲಸವನ್ನ ಮಾತ್ರ ಪೊಲೀಸರು ಮಾಡೋದೇ ಇಲ್ಲ. ಇಲ್ಲಿ ಪೊಲೀಸರು ಅದಕ್ಕೆ ಕೊಟ್ಟ ಕಾರಣ ಅಂದ್ರೆ, ಆ ಸಾಕ್ಷಿ ಯಾರು ಅನ್ನೋದು ನಮಗೆ ಗೊತ್ತಿಲ್ಲ, ಅವನು ನಮ್ಮ ಬಳಿ ಇಲ್ಲ ಅಂದ್ರೆ ನಾವು ಹೇಗೆ ರಕ್ಷಣೆಯನ್ನ ಕೊಡೋಕೆ ಆಗತ್ತೆ? ಅವನು ಆ ದೇಹಗಳನ್ನ ತೋರಿಸಿದ ನಂತರ ತಪ್ಪಿಸಿಕೊಂಡು ಓಡಿ ಹೋಗ್ತಾನೆ ಅನ್ನೋ ಮಾಹಿತಿ ಇದೆ. ಅದರಲ್ಲೂ ಎಲ್ಲವನ್ನ ಗೌಪ್ಯವಾಗಿ ಇಡಬೇಕಾಗಿದ್ದ ವಿಚಾರವನ್ನ ವಕೀಲರು ಮಾಧ್ಯಮದ ಮುಂದೆ ಹೇಳಿದ್ದಾರೆ. ಕೊಟ್ಟಿರೋ ದೂರಿನ ಪ್ರತಿಯನ್ನ ಕೂಡ ಎಲ್ಲ ಕಡೆ ಸೋಷಿಯಲ್ ಮೀಡಿಯಾಗಳಲ್ಲಿ ಹಾಕಿದ್ದಾರೆ ಅಂತ. ಅಲ್ಲ ರೀ, ಈ ಪೊಲೀಸರು ಹೇಳ್ತಾ ಇರೋದು ನೋಡಿದ್ರೆ ಅವನು ತಪ್ಪಿಸಿಕೊಂಡು ಓಡಿ ಹೋಗ್ತಾನೆ ಅಂತ ಪೊಲೀಸರಿಗೆ ಹೇಳಿದ್ಯಾರು? ಅವನು ಓಡಿ ಹೋಗ್ತಾನೆ ಅಂತ ಪೊಲೀಸರಿಗೆ ಹೇಗೆ ಗೊತ್ತು? ನನಗೆ ಇದೇ ಗೊತ್ತಾಗ್ತಾ ಇಲ್ಲ. ಅಲ್ಲಿ ಸಾಕ್ಷಿದಾರನ ಪರ ವಕೀಲರು ಅವನು ನಮ್ಮ ಬಳಿ ಇದ್ದಾನೆ, ನಾವು ಅವನನ್ನು ರಕ್ಷಣೆಯಲ್ಲಿ ಇಟ್ಕೊಂಡಿದ್ದೀವಿ, ಅವರು ಯಾವಾಗ ದೇಹವನ್ನು ಹೊರಗೆ ತೆಗೆಯೋಕೆ ಕರೀತಾರೋ ಆಗ ಕರೆದುಕೊಂಡು ಹೋಗ್ತೀವಿ, ಜನರ ಮುಂದೆ ಎಲ್ಲವೂ ಪಾರದರ್ಶಕತೆಯಿಂದ ಇರಲಿ ಅನ್ನೋದಕ್ಕೆ ನಾವು ಎಲ್ಲವನ್ನ ಜನರ ಮುಂದೆ ಇಟ್ಟಿದ್ದೀವಿ, ಅದರಲ್ಲಿ ತಪ್ಪೇನಿದೆ ಅನ್ನೋದನ್ನ ಕೇಳಿದ್ರು. ಅದರ ಜೊತೆಗೆ ವಕೀಲರು ಹೇಳಿದ ಇನ್ನೊಂದು ಮಾತು ಅಂದ್ರೆ, ನಾವು ಗೌಪ್ಯವಾಗಿ ಇಡಬೇಕಾಗಿರೋ ವಿಚಾರ ಸಾಕ್ಷಿ ಕೊಟ್ಟಿರೋ ಹೇಳಿಕೆ, ಅದೇಗೆ ಪೊಲೀಸರು ಬೇರೆ ಕಡೆಗೆ ಹೋಗೋ ಹಾಗೆ ನೋಡಿಕೊಂಡಿದ್ದಾರೆ, ಅದೇಗೆ ಹೋಗುತ್ತೆ ಅಂತ ಕೇಳಿದ್ರು. ಪೊಲೀಸರು ಸರಿಯಾಗಿದ್ರೆ ಹೌದಲ್ಲ, ಇಲ್ಲಿ ಗೌಪ್ಯತೆಯಿಂದ ಇರಬೇಕಾಗಿರೋ ವಿಚಾರಗಳನ್ನ ಒನ್ ಸಿಕ್ಸ್ಟಿ ಒನ್ ಹೇಳಿಕೆಯನ್ನ ಪೊಲೀಸರು ಹೇಗೆ ಕೊಡ್ತಾರೆ? ನಿಜ, ಒಂದು ಗೌಪ್ಯವಾಗಿ ಇಡಬೇಕಾದ ಒನ್ ಸಿಕ್ಸ್ಟಿ ಒನ್ ಹೇಳಿಕೆ ಬೇರೆ ಕಡೆಗೆ ಹೇಗೆ ಹೋಗುತ್ತೆ ಅನ್ನೋದನ್ನ ಮೊದಲು ಪೊಲೀಸರು ಹೇಳಬೇಕು. ಅದನ್ನ ಪೊಲೀಸರು ಹೇಳೋದೇ ಇಲ್ಲ.
ಮೊದಲೇ ಪೊಲೀಸರು ಜಾಗ ಯಾವುದು, ಅದರ ಮ್ಯಾಪನ್ನು ಹಾಕಿಕೊಡು ಅನ್ನೋದನ್ನ ಸಾಕ್ಷಿಯನ್ನ ಹೇಳೋಕೆ ಬಂದಿರೋ ವ್ಯಕ್ತಿಯ ಹತ್ರ ಕೇಳಿದ್ದಾರೆ ಅನ್ನೋದನ್ನ ಹೇಳಲಾಗ್ತಾ ಇದೆ. ಆದರೆ ಅದೆಲ್ಲ ಪೊಲೀಸರಿಗೆ ಯಾಕೆ ಬೇಕು? ಒಬ್ಬ ಸಾಕ್ಷಿದಾರ ಬಂದಿದ್ದಾನೆ, ಅದಕ್ಕೆ ಒನ್ ಸಿಕ್ಸ್ಟಿ ಫೋರ್ ಹೇಳಿಕೆ ದಾಖಲಾಗಿದೆ. ಆದರೆ ತನಿಖೆ ಮಾತ್ರ ಹಳ್ಳವನ್ನ ಹಿಡಿತಾ ಇದೆ. ಅದಕ್ಕೆ ಕಾರಣ ಅಂದ್ರೆ ಪೊಲೀಸರು. ಇಲ್ಲಿ ಪೊಲೀಸರು ಸಾಕ್ಷಿಯನ್ನ ಕೊಲೆಗಾರನ ಹಾಗೆ ನೋಡ್ತಾ ಇದ್ದಾರೆ. ಮೊದಲು ಬ್ರೈನ್ ಮ್ಯಾಪಿಂಗ್ ಮತ್ತೆ ಮಂಪರು ಪರೀಕ್ಷೆ ಮಾಡಬೇಕು, ಅದಾದ ಮೇಲೆ ಏನು ಮಾಡಬೇಕೋ ಎಲ್ಲವನ್ನ ಮಾಡ್ತೀವಿ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಅದಕ್ಕೆ ಬೆಳ್ತಂಗಡಿ ನ್ಯಾಯಾಲಯದಲ್ಲಿ ಈಗಾಗಲೇ ಪೊಲೀಸರು ಅರ್ಜಿಯನ್ನ ಕೂಡ ಹಾಕೊಂಡಿದ್ದಾರೆ. ಆದರೆ ಇಲ್ಲಿರೋ ಪ್ರಶ್ನೆ ಅಂದ್ರೆ ಮೊದಲು ಮಂಪರ ಪರೀಕ್ಷೆಯನ್ನ ಮಾಡೋದಕ್ಕೆ ಕಾನೂನಲ್ಲಿ ಅವಕಾಶ ಇದೆಯಾ ಅನ್ನೋದು. ಯಾಕಂದ್ರೆ ಮೊದಲು ಸಾಕ್ಷಿಯನ್ನ ಕರ್ಕೊಂಡು ಹೋಗಿ ಅವನು ತೋರಿಸೋ ಜಾಗದಲ್ಲಿ ದೇಹಗಳನ್ನ ಹುಡುಕ್ಬೇಕು. ಅಲ್ಲಿ ಇಲ್ಲ ಅಂದಮೇಲೆ ಮುಂದಿನ ಪ್ರಕ್ರಿಯೆ ಆಗ್ಬೇಕು. ಅಲ್ಲಿ ಒಂದು ಪಕ್ಷ ಹೆಣಗಳು ಅಥವಾ ಅಸ್ಥಿಪಂಜರಗಳು ಇಲ್ಲ ಅಂದ್ರೂ ಕೂಡ ಅಲ್ಲಿಂದ ಸುಮಾರು ಎರಡು ಮೂರು ಕಿಲೋಮೀಟರ್ವರೆಗೂ ಎಲ್ಲವನ್ನಾಗಿದು ನೋಡಬೇಕಾಗತ್ತೆ. ಯಾಕಂದ್ರೆ ಆ ವ್ಯಕ್ತಿ dharmasthala ವನ್ನು ಬಿಟ್ಟು ಹೋಗಿ ಸುಮಾರು ಹದಿಮೂರು ವರ್ಷಗಳಾಗಿವೆ ಅನ್ನೋದನ್ನ ಆತನೇ ಹೇಳ್ಕೊಂಡಿದ್ದಾನೆ. ಅವತ್ತಿಗೂ ಇವತ್ತಿಗೂ dharmasthala ಬೇರೆಯದ್ದೇ ರೀತಿ ಇದೆ. ಅವನು ಹೆಣವನ್ನ ಹೂತು ಹಾಕಿರೋ ಜಾಗ ಅದೇ ರೀತಿ ಇರಲ್ವಲ್ಲ, ಬೇರೆ ಬೇರೆ ರೀತಿಯಾಗಿರುತ್ತೆ. ಆ ವ್ಯಕ್ತಿಗೆ ಕನ್ಫ್ಯೂಸ್ ಕೂಡ ಆಗ್ಬೋದು. ಹಾಗಾಗಿ ಆ ವ್ಯಕ್ತಿ ತೋರಿಸಿದ ಒಂದೇ ಜಾಗದಲ್ಲಿ ಇರಬೇಕು ಅಂತ ಏನಿಲ್ಲ, ಎರಡು ಮೂರು ಆಪ್ಷನ್ ಕೊಡಬೇಕಾಗತ್ತೆ. ಅದನ್ನ ಮಾಡೋದನ್ನ ಬಿಟ್ಟು ಪೊಲೀಸರು ಮಂಪರು ಪರೀಕ್ಷೆ ಮತ್ತೆ ಬ್ರೈನ್ ಮ್ಯಾಪಿಂಗ್ ಮಾಡಿ ಅಲ್ಲಿ ಹೆಣಗಳನ್ನ ಎಲ್ಲಿ ಹೂತು ಹಾಕಿದ್ದಾನೆ ಅನ್ನೋದನ್ನ ಆಗಲೇ ತಿಳ್ಕೊಳ್ಳೋ ಪ್ರಯತ್ನವನ್ನ ಮಾಡ್ತಾ ಇದ್ದಾರಾ, ಹಾಗೆ ತಿಳ್ಕೊಂಡು ಅಪರಾಧಿಗಳಿಗೆ ಸಹಾಯವನ್ನ ಮಾಡ್ತಾ ಇದ್ದಾರಾ ಅನ್ನೋದು ಸಾಮಾನ್ಯವಾಗಿ ಎಲ್ರಿಗೂ ಕಾಡೋ ಪ್ರಶ್ನೆ. ಇಲ್ಲಿ ಸಾಕ್ಷಿ ಹೇಳೋ ವ್ಯಕ್ತಿ ಬಂದಿದ್ದು ಸುಮಾರು ಹದಿನೈದು ದಿನಗಳ ಹಿಂದೆ. ಆದರೆ ಅಲ್ಲಿನ ಪೊಲೀಸರು ಅದೇನು ಮಾಡ್ತಾ ಇದ್ದಾರೆ ಅನ್ನೋದು ಅವರಿಗೆ ಗೊತ್ತಾಗ್ತಾ ಇಲ್ಲ. ಕೇವಲ ಸಾಕ್ಷಿಯನ್ನ ದಾರಿ ತಪ್ಪಿಸೋ ಕೆಲಸವನ್ನ ಮಾಡ್ತಾ ಇದ್ದಾರೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇವೆ. ಅದರಲ್ಲೂ ಸಾಕ್ಷಿ ಮತ್ತೆ ಅವರ ಪರ ನಿಂತಿರೋ ವಕೀಲರ ಜೀವಕ್ಕೆ ಆಪತ್ತು ಇದೆ. ಅವರನ್ನ ಹತ್ಯೆ ಮಾಡೋ ಸಂಚನ್ನ ಅಪರಾಧಿಗಳು ಮಾಡ್ತಾ ಇದ್ದಾರೆ, ಅದಕ್ಕೆ ಸ್ಥಳೀಯ ಪೊಲೀಸರೇ ಸಹಾಯವನ್ನ ಮಾಡ್ತಾ ಇದ್ದಾರೆ ಅನ್ನೋದನ್ನ ವಕೀಲರಾದ ಬಾಲನ್ ಅವರು ಹೇಳಿದ್ರು. ಈ ರೀತಿ ಪೊಲೀಸರು ಕಳ್ಳಾಟ ಆಡ್ತಾ ಇದ್ರೆ ಅವರು ಕೇಸನ್ನ ಮುಚ್ಚಿ ಹಾಕೋಕೆ ನಿಂತಿದ್ದಾರೆ ಅನ್ನೋದು ಎಂತ ಮುಟ್ಟಾಳನಿಗೂ ಗೊತ್ತಾಗತ್ತೆ, ಅದು ಅನ್ಸುತ್ತೆ. ಆದ್ರೂ ಈ ಪೊಲೀಸರು ತಮ್ಮ ಕೆಲಸವನ್ನ ಮಾಡ್ರಪ್ಪ ಅಂದ್ರೆ ಮೀನಾಮೇಷವನ್ನ ಎಣಿಸ್ತಾ ಇರೋದು ಯಾಕೆ? ಇಲ್ಲಿ ಏನೋ ನಡೀತಾ ಇದೆ ಅನ್ನೋದನ್ನ ದಟ್ಟವಾಗಿ ತೋರಿಸ್ತಾ ಇದೆ. ಗೆಳೆಯರೇ, ಇದೇ dharmastala ಕೇಸಿಗೆ ಸಂಬಂಧಪಟ್ಟ ಹಾಗೆ ವಕೀಲರಾದ ಬಾಲನ್ ಅವರ ತಂಡ ಮುಖ್ಯಮಂತ್ರಿ siddaramaiah ಅವರಿಗೆ ಒಂದು ಪತ್ರವನ್ನು ಕೊಟ್ಟು ಎಸ್ ಐ ಟಿ ರಚನೆ ಮಾಡೋದಕ್ಕೆ ಮನವಿಯನ್ನ ಮಾಡಿಕೊಂಡು ಬರ್ತಾರೆ. ಆದರೆ ಆ ದಿನ ಸಿ ಎಂ ಸಿದ್ದು ಆಯ್ತು ಮಾಡೋಣ ಅಂತ ಬಿಲ್ಡಪ್ ಕೊಡ್ತಾರೆ ಅನ್ನೋದನ್ನ ಬಾಲನ್ ಅವರೇ ಹೇಳಿದ್ರು. ಅದೇ ದಿನ ನಮ್ಮ ರಾಜ್ಯದಲ್ಲಿರೋ ಅಯೋಗ್ಯ ಕೈಲಾಗದ ಗೃಹ ಮಂತ್ರಿ ಪರಮೇಶ್ವರ್ ಅವರನ್ನ ಮಾಧ್ಯಮದವರು dharmastala case ಬಗ್ಗೆ ಯಾವ ನಿರ್ಧಾರ ಮಾಡಿದ್ದೀರಿ ಅಂದ್ರೆ ಅದನ್ನ ಸಿ ಎಂ ನೋಡಿಕೊಳ್ತಾರೆ, ನಮ್ಮ ಪೊಲೀಸರು ಏನು ಬೇಕೋ ಅದನ್ನ ಮಾಡ್ತಾ ಇದ್ದಾರೆ ಅಂದ್ರು. ನಿಜ ಅಲ್ವೇನ್ರಿ ಇವರು ಹೇಳಿದ್ದದೆಷ್ಟು ಸತ್ಯ?
ಪೊಲೀಸರು ಏನು ಬೇಕೋ ಅದನ್ನು ಮಾಡ್ತಾ ಇದ್ದಾರೆ ಅನ್ನೋದು ನಮಗೆಲ್ಲ ಗೊತ್ತೇ ಇದೆ. ಅದನ್ನು ಬಿಟ್ಟು ಸರಿಯಾದ ತನಿಖೆ ಮಾಡ್ತಾ ಇದ್ದಾರಾ ಇಲ್ವಾ, ನ್ಯಾಯಯುತವಾದ ತನಿಖೆಯನ್ನು ಹೇಗೆ ಮಾಡಿಸ್ತೀವಿ ಅನ್ನೋದನ್ನ ಈ ಗ್ರಹಚಾರ ಮಂತ್ರಿ ಹೇಳಲೇ ಇಲ್ಲ. ಅದನ್ನು ಬಿಟ್ಟು ಸಿ ಎಂ ಅದನ್ನು ನೋಡಿಕೊಳ್ತಾರೆ ಅಂದ್ರು. ಅಲ್ಲಿಗೆ ಕೈಲಾಗದ ಗೃಹ ಮಂತ್ರಿ ಅನ್ನೋದನ್ನ ಅವರಿಗೆ ಒಪ್ಪಿಕೊಂಡ ಹಾಗಾಯ್ತು. ಇಲ್ಲಿಯವರೆಗೂ ಪರಮೇಶ್ವರ್ ಗೃಹ ಮಂತ್ರಿ ಆದ್ಮೇಲೆ ನೂರಾರು ಅತ್ಯಾಚಾರಗಳು, ಕೊಲೆಗಳು ನಡೆದಿವೆ. ಆದರೆ ಒಂದೇ ಒಂದು ತನಿಖೆ ಇಲ್ಲಿಯವರೆಗೂ ಕೂಡ ಸರಿಯಾಗಿ ಆಗಿಲ್ಲ. ಆರೋಪಿಗಳಿಗೆ ಶಿಕ್ಷೆಯಂತೂ ಮೊದಲೇ ಆಗಿಲ್ಲ. ಇನ್ನು dharmastala ಅಂದ್ರೆ ಆ ಕೇಸಿನ ಬಗ್ಗೆ ಯಾಕ್ರಿ ಮಾತಾಡ್ತಾರೆ? ಇನ್ನು ಮುಖ್ಯಮಂತ್ರಿಗಳು ಎಸ್ ಐ ಟಿ ಮಾಡೋ ಭರವಸೆಯನ್ನ ಕೊಟ್ಟಿದ್ರು. ಆದ್ರೆ ಎರಡೇ ದಿನಕ್ಕೆ ಯಾಕೋ ನಾವು ಎಸ್ ಐ ಟಿಯನ್ನು ರಚನೆ ಮಾಡಲ್ಲ, ನಮ್ಮ ಪೊಲೀಸರೇ ತನಿಖೆಯನ್ನ ಮಾಡ್ತಾ ಇದ್ದಾರಲ್ಲ, ಮಾಡ್ತಾರೆ ಬಿಡಿ ಅನ್ನೋದನ್ನ ಹೇಳಿ ಕೈ ತೊಳೆದುಕೊಳ್ತಾ ಇದ್ದಾರೆ. ಇಲ್ಲಿ ಸುಪ್ರೀಂ ಕೋರ್ಟಿನ ನಿವೃತ್ತ ನ್ಯಾಯಮೂರ್ತಿಗಳಾದ ಗೋಪಾಲ್ ಗೌಡ್ರು ಕೂಡ ಒಂದು ಮಾತನ್ನ ಹೇಳಿದ್ರು. ಯಾರು ಸುಮ್ಮನೆ ಬಂದು ನಾನು ಮಾಡಿದ್ದೀನಿ, ನೂರಾರು ಹೆಣಗಳನ್ನು ಹೂತಿದ್ದೀನಿ ಅನ್ನೋದನ್ನ ಹೇಳಲ್ಲ. ಈಗಲಾದರೂ ರಾಜ್ಯದ ಸಿ ಎಂ ಸರಿಯಾದ ರೀತಿಯಲ್ಲಿ ತನಿಖೆಯನ್ನ ಮಾಡೋಕೆ ದಕ್ಷ ಅಧಿಕಾರಿಗಳ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಮಾಡಬೇಕು ಅಂತ. ಆದರೆ ನಮ್ಮ ಸಿ ಎಂಗೆ ಅದೆಲ್ಲ ಬೇಕಾಗಿಲ್ಲ. ಅಧಿಕಾರ ಇದ್ರೆ ಸಾಕು, ಆ ಅಧಿಕಾರದ ಕುರ್ಚಿಯನ್ನ ಬಿಟ್ಟು ಇಳಿಯೋಕೆ ಅವರಿಗೆ ಆಸೆ ಇಲ್ಲ. ಇದೆಲ್ಲದರ ಮಧ್ಯೆ ಈಗ dharmastala case ಸುಪ್ರೀಂ ಕೋರ್ಟಿನ ಅಂಗಳವನ್ನು ತಲುಪಿದೆ. ವಕೀಲರು ರಾಜ್ಯ ಸರ್ಕಾರ ಮತ್ತೆ ಇಲ್ಲಿನ ಪೊಲೀಸರು ಸರಿಯಾದ ರೀತಿಯಲ್ಲಿ ತನಿಖೆಯನ್ನ ಮಾಡ್ತಾ ಇಲ್ಲ, ಸಾಕ್ಷಿಗೆ ಜೀವ ಬೆದರಿಕೆ ಇದೆ, ಅದಕ್ಕಾಗಿ ತನಿಖೆಯನ್ನ ಕೇರಳ ಪೊಲೀಸರಿಗೆ ವಹಿಸಿ ಅನ್ನೋದನ್ನ ಉಲ್ಲೇಖ ಮಾಡಿದ್ದಾರೆ ಅನ್ನೋದನ್ನ ಹೇಳಲಾಗ್ತಾ ಇದೆ. ಇಲ್ಲಿ ಬಹಳಷ್ಟು ಜನರಿಗೆ ಬರೋ ಪ್ರಶ್ನೆ, ನಮ್ಮ ರಾಜ್ಯದ ಒಂದು ತನಿಖೆಯನ್ನ ಬೇರೆ ರಾಜ್ಯದ ಪೊಲೀಸರು ಹೆಂಗೆ ಮಾಡ್ತಾರೆ ಅಂತ. ಅದರಲ್ಲೂ ಕೇರಳ ಪೊಲೀಸರಿಗೆ ಆ ದಕ್ಷತೆ ಇದೆಯಾ ಅಂದ್ರೆ ಖಂಡಿತ ಇದೆ. ನಮ್ಮ ಕಾನೂನಲ್ಲಿ ಅಂತಹ ಅವಕಾಶಗಳು ಇವೆ. ಮೊದಲನೆಯದಾಗಿ ಕೆಲವರು ಹೇಳ್ತಾ ಇರೋ ಪ್ರಕಾರ ಕೇರಳದ ಹೆಣ್ಣು ಮಕ್ಕಳ ಅತ್ಯಾಚಾರ ಮತ್ತೆ ಹತ್ಯೆಗಳು ಕೂಡ ಆಗಿವೆ ಅಂತ. ಅಂತಹ ಕೇಸುಗಳು ಇದ್ರೆ ನೇರವಾಗಿ ಕೇರಳ ಪೊಲೀಸರು ಎಂಟ್ರಿ ಆಗಬಹುದು. ಅಥವಾ ನಮ್ಮ ಪಕ್ಕದ ರಾಜ್ಯಗಳ ಪೊಲೀಸರಿಗೆ ನಮ್ಮ ರಾಜ್ಯದ ಸಿ ಎಂ ತನಿಖೆಯನ್ನು ಮಾಡೋಕೆ ಪತ್ರವನ್ನು ಬರೆದ್ರೆ ಆಗ ಮಾಡಬಹುದು. ಇಲ್ಲ ಅಂದ್ರೆ ಸುಪ್ರೀಂ ಕೋರ್ಟ್ ಆದೇಶದ ಮೇಲೆ ಕೇರಳ ಪೊಲೀಸರು ತನಿಖೆಯನ್ನ ಮಾಡಬಹುದು. ಆದರೆ ಹಾಗೇನಾದರೂ ಆದರೆ karnataka ದ ಮಾನ ಮರ್ಯಾದೆ ಮತ್ತೆ karnataka ದ ಪೊಲೀಸರ ಮರ್ಯಾದೆ ಮತ್ತೊಮ್ಮೆ ರಾಷ್ಟ್ರ ಮಟ್ಟದಲ್ಲಿ ಹರಾಜು ಆಗುತ್ತೆ. ಅದನ್ನು ಹರಾಜು ಹಾಕಿದ ಮುಖ್ಯಮಂತ್ರಿ ನಮ್ಮ ಸಿದ್ದು ಅನ್ನಿಸಿಕೊಳ್ತಾರೆ. ಇನ್ನು ಬಹಳಷ್ಟು ಜನರಿಗೆ ಇಲ್ಲಿರೋ ಪೊಲೀಸರೇ ಸರಿಯಾಗಿ ಏನು ಮಾಡ್ತಾ ಇಲ್ಲ, ಕೇರಳ ಪೊಲೀಸರು ಏನು ಮಾಡ್ತಾರೆ ಅನ್ನಿಸಬಹುದು. ಆದರೆ ಕೇರಳ ಪೊಲೀಸರು ಒಂದೊಂದು ಕೇಸನ್ನ ಹತ್ತು ರೀತಿಯಾಗಿ ಯೋಚನೆ ಮಾಡಿ ತನಿಖೆಯನ್ನ ಮಾಡ್ತಾರೆ. ಯಾರ ಒತ್ತಡಕ್ಕೂ ಬೇಗ ಮಣಿಯೋದಿಲ್ಲ. ಯಾಕಂದ್ರೆ ಅವರ ಜೊತೆ ನಾನು ಕೂಡ ಎರಡು ಮೂರು ಕೇಸುಗಳಲ್ಲಿ ಕೆಲಸವನ್ನ ಮಾಡಿದ್ದೀನಿ. ಇಷ್ಟೆಲ್ಲ ಆಗ್ತಾ ಇದ್ರೆ ಕೆಲವರು ಮಾತ್ರ ಈಗಲೂ ಈ ಕೇಸಿಂದ dharmasthala ಕ್ಕೆ ಕೆಟ್ಟ ಹೆಸರು ಬರುತ್ತೆ, ಧರ್ಮಕ್ಷೇತ್ರದ ಹೆಸರನ್ನ ಕೆಡಿಸೋ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ ಅನ್ನೋದನ್ನ ಹೇಳ್ತಾನೆ ಇದ್ದಾರೆ. ಆದ್ರೆ dharmastala ಅನ್ನೋದು ನೂರಾರು ವರ್ಷಗಳಿಂದ ಹಿಂದೂಗಳ ನಂಬಿಕೆಯ ಧರ್ಮಕ್ಷೇತ್ರ. ಅದನ್ನ ಯಾರೋ ಮಾತಾಡಿದ್ರೆ ಕೆಟ್ಟ ಹೆಸರು ಬರಲ್ಲ. ಅದೇ ಇಂತಹ ಪಾಪಕೃತ್ಯಗಳು ನಡೆದಾಗ ಅದನ್ನ ತನಿಖೆ ಮಾಡದೇ ಇದ್ರೆ, ಅದನ್ನ ಮಾಡೋಕೆ ಯಾರಾದ್ರೂ ಬಿಡ್ತಾ ಇಲ್ಲ ಅಂದ್ರೆ ಅದು ಒಂದು ಕ್ಷೇತ್ರಕ್ಕೆ ಅನಾಚಾರ ಆಗತ್ತೆ. ಹಾಗಂತ ಇಲ್ಲಿ ನಡೆದಿರೋ ಅತ್ಯಾಚಾರ ಮತ್ತೆ ಹತ್ಯೆಗಳು ಇವತ್ತಿನದಲ್ಲ.
ಅದರ ಕಡತಗಳು ಈಗಾಗಲೇ ವಿಧಾನಸೌಧದಲ್ಲಿ ಇವೆ. ಅವುಗಳು ರಾಮಕೃಷ್ಣ ಹೆಗಡೆ ಮುಖ್ಯಮಂತ್ರಿ ಆಗಿದ್ದ ಕಾಲದಲ್ಲೇ ಅದರ ಕಡತಗಳು ವಿಧಾನಸೌಧಕ್ಕೆ ಬಂದು ಅಲ್ಲೇ ಬಿದ್ದಿವೆ. ಅವುಗಳ ತನಿಖೆ ಕೂಡ ಆಗಲೇ ಇಲ್ಲ. ಅಂದರೆ ಇದು ಯಾವ ಕಾಲದಿಂದ ನಡ್ಕೊಂಡು ಬಂದಿದೆ ಅನ್ನೋದನ್ನು ಯೋಚನೆಯನ್ನು ಮಾಡಿ. ಯಾವುದೋ ಕುಟುಂಬದ ಮೇಲೆ ಯಾರೋ ಆರೋಪವನ್ನು ಮಾಡ್ತಾ ಇದ್ದಾರೆ ಅಂದರೆ ಮಾಡಲಿ ಬಿಡಿ, ಆ ಕುಟುಂಬದ ತನಿಖೆ ಆಗಲಿ, ಆಗತ್ತೆ. ಅವರು ತಪ್ಪನ್ನು ಮಾಡಿಲ್ಲ ಅಂದರೆ ನಿರಪರಾಧಿಗಳಾಗ್ತಾರೆ. ಅಲ್ಲಿಗೆ ಅವರ ಮೇಲಿದ್ದ ಕಳಂಕ ಹೋಗುತ್ತೆ ತಾನೇ. ಅದನ್ನು ಬಿಟ್ಟು ಒಂದು ಕುಟುಂಬದ ಮೇಲೆ ಆರೋಪ ಬಂದರೆ ಅದು ಕ್ಷೇತ್ರದ ಹೆಸರಲ್ಲಿ ಮುಚ್ಚಿ ಹೋದರೆ ಅದು ಅನಾಚಾರ ಮಾಡಿದ ಹಾಗೆ ಅಲ್ವಾ? ಆಗ ಧರ್ಮಕ್ಷೇತ್ರದ ಹೆಸರಿಗೆ ಕಳಂಕ ಅನ್ನೋದು ಬರಲ್ವಾ? ಹಾಗಂತ ಇಲ್ಲಿ ಹೆಗಡೆ ಕುಟುಂಬ ಮಾಡಿದ್ಯೋ ಇಲ್ವೋ ಅನ್ನೋದು ತನಿಖೆಯಿಂದ ಗೊತ್ತಾಗಬೇಕು. ಈ ತನಿಖೆಯನ್ನು ತಡೆಯೋಕೆ ಹೆಗಡೆ ಕುಟುಂಬದ ಯಾರೋ ಇಂತಹ ಕೆಲಸವನ್ನು ಮಾಡ್ತಾ ಇದ್ದಾರಾ ಅನ್ನೋದು ಗೊತ್ತಾಗಬೇಕು. ಹಾಗೇನಾದರೂ ಏನೂ ಮಾಡಿಲ್ಲ ಅಂದರೆ ಅವರ ಮೇಲಿರೋ ಕಳಂಕ ಹೋಗುತ್ತೆ. ಅದನ್ನು ಬಿಟ್ಟು ಕಳಂಕವನ್ನು ಅಂಟಿಸಿಕೊಂಡು ಯಾಕ್ರಿ ಬದುಕಬೇಕು? ಅವರ ವಿರುದ್ಧ ತನಿಖೆ ನಡೆದ್ರೆ ಧರ್ಮಸ್ಥಳದ ಹೆಸರು ಕೆಟ್ಟು ಹೋಗುತ್ತೆ ಅನ್ನೋದು ಸುಳ್ಳು. dharmastala ಅನ್ನೋ ಕ್ಷೇತ್ರ ಧರ್ಮಕ್ಷೇತ್ರ, ಹಾಗಾಗಿ ಅದಕ್ಕೆ ಯಾರಿಂದಲೂ ಕಳಂಕ ಅನ್ನೋದು ಬರಲ್ಲ. ಆದರೆ ಎಲ್ಲ ಗೊತ್ತಾಗಬೇಕು ಅಂದರೆ ನಮ್ಮ ಪೊಲೀಸರು ಮತ್ತೆ ಸರ್ಕಾರವನ್ನು ನಂಬೋಕೆ ಆಗಲ್ಲ. ಈ dharmastala ಕೇಸನ್ನ ಬೇರೆ ರಾಜ್ಯದ ಪೊಲೀಸರು ತನಿಖೆಯನ್ನ ಮಾಡಬೇಕು ಅಷ್ಟೇ. ಇನ್ನು ಬಹಳಷ್ಟು ಜನರು ಈಗ ಧರ್ಮಸ್ಥಳದಲ್ಲಿ ನಡೀತಿರೋ ಬೆಳವಣಿಗೆಗೂ sowjanya ಕೇಸಿಗೂ ಸಂಬಂಧ ಇದೆ ಅನ್ನೋ ರೀತಿ ಬಿಂಬಿಸ್ತಾ ಇದ್ದಾರೆ. ಆದ್ರೆ ಇಲ್ಲಿ ಈಗ ನಡೀತಿರೋ ಬೆಳವಣಿಗೆಗಳೇ ಬೇರೆ, sowjanya ಕೇಸೇ ಬೇರೆ. ಇದರ ಬಗ್ಗೆ ತನಿಖೆ ನಡೆದ್ರೆ ಆಗ ಒಂದಷ್ಟು ಸತ್ಯಗಳು ಹೊರಗೆ ಬರುತ್ತವೆ, ಅಲ್ಲಿ ಅಪರಾಧಿಗಳಿಗೆ ಶಿಕ್ಷೆ ಆಗತ್ತೆ. ಅದರಲ್ಲಿ sowjanya ಕೇಸಿಗೂ ನ್ಯಾಯ ಸಿಕ್ಕಿದ ಹಾಗೆ ಆಗುತ್ತೆ ಅನ್ನೋದನ್ನ ನಾವು ಅಂದ್ಕೊಳ್ಬೇಕು. ಯಾಕಂದ್ರೆ ಈಗಾಗಲೇ sowjanya case ಅನ್ನೋದು ಮುಗಿದು ಹೋದ ಕಥೆಯಾಗಿದೆ. ಅಲ್ಲಿ ಅರೆಸ್ಟ್ ಮಾಡಿದ್ದ ಸಂತೋಷ್ ರಾವ್ ಅಪರಾಧಿ ಅಲ್ಲ, ಅದಕ್ಕೆ ಸಾಕ್ಷಿಗಳೇ ಇಲ್ಲ ಅನ್ನೋದನ್ನ ಸುಪ್ರೀಂ ಕೋರ್ಟ್ ಕೂಡ ಹೇಳಿದೆ. ಅದರ ಸಾಕ್ಷಿಗಳನ್ನ ಎಲ್ಲವನ್ನ ಮುಚ್ಚಿ ಹಾಕಿದ್ದಾರೆ ಅನ್ನೋದನ್ನ, ತನಿಖೆಯನ್ನ ಸರಿಯಾಗಿ ಮಾಡಿಲ್ಲ ಅನ್ನೋದನ್ನ karnataka ಹೈಕೋರ್ಟ್ ಕೂಡ ಹೇಳಿತ್ತು. ಅದರಲ್ಲಿ ಏನಾಗಿದೆ ಅನ್ನೋದನ್ನ ಮರು ತನಿಖೆ ಮಾಡೋದು ಸರ್ಕಾರದ ವಿವೇಚನೆಗೆ ಬಿಟ್ಟಿದ್ದು ಅನ್ನೋದನ್ನ ಹೇಳಿತ್ತು. ಹಿಂಗಿದ್ದಾಗ sowjanya case ಮತ್ತೆ ಈಗ ಆಗ್ತಾ ಇರೋ ಬೆಳವಣಿಗೆಗಳನ್ನ ಬೇರೆ ಬೇರೆಯಾಗಿ ನೋಡಬೇಕು ಅನ್ನೋದನ್ನ ಸುಪ್ರೀಂ ಕೋರ್ಟಿನ ವಕೀಲರಾದ ಧನಂಜಯ್ ಅವರು ಕೂಡ ಹೇಳ್ತಾ ಇದ್ದಾರೆ. ಆದ್ರೆ ಈಗ ಆಗಬೇಕಾಗಿರೋ ತನಿಖೆ ಸರಿಯಾಗಿ ಆದ್ರೆ ಇಂತಹ ಕುಕೃತ್ಯಗಳನ್ನ ಯಾರು ಮಾಡಿದ್ದಾರೆ ಅನ್ನೋದು ಗೊತ್ತಾಗತ್ತೆ, ಆಗ ಶಿಕ್ಷೆ ಆಗತ್ತೆ, ಆಗ ಸೌಜನ್ಯಗೂ ನ್ಯಾಯ ಸಿಕ್ಕಿದೆ ಅಂತ ನಾವು ಖುಷಿಯನ್ನ ಪಡಬಹುದು. ಇನ್ನು ತನಿಖೆ ನಡೆದು ಸಾಕ್ಷಿ ಹೂತು ಹಾಕಿರೋ ಶವಗಳನ್ನ ಹೊರಗೆ ತೆಗೆದ್ರೂ ಕೂಡ ಅದನ್ನ ಎಫ್ ಎಸ್ ಎಲ್ ರಿಪೋರ್ಟ್ಗೆ ಬೇರೆ ಕಡೆಗೆ ಕಳಿಸಿಕೊಡೋಕೆ ಆಗಲ್ಲ. ಯಾಕಂದ್ರೆ ಈ ಕೇಸಲ್ಲಿ ಸರ್ಕಾರ ಮತ್ತೆ ಪೊಲೀಸರೇ ಹಿಂದೆ ಮುಂದೆ ನೋಡ್ತಾ ಇದ್ದಾರೆ ಅಂದ್ರೆ ಎಫ್ ಎಸ್ ಎಲ್ ರಿಪೋರ್ಟ್ ಲ್ಯಾಬಿಂದ ಸರಿಯಾಗಿ ಬರುತ್ತೆ ಅಥವಾ ಬದಲಾಗಲ್ಲ ಅನ್ನೋದನ್ನ ಹೇಳೋಕೆ ಆಗಲ್ಲ. ಹಾಗಾಗಿ ಯಾವ ಸ್ಥಳದಲ್ಲಿ ಹೆಣಗಳನ್ನು ತೆಗಿತಾನೋ ಅಲ್ಲೇ ಎಫ್ ಎಸ್ ಎಲ್ ರಿಪೋರ್ಟ್ ಕೊಡೋ ವ್ಯವಸ್ಥೆಯನ್ನು ಮಾಡಬೇಕು. ಸ್ಥಳದಲ್ಲೇ ಕೆಲ ರಿಪೋರ್ಟ್ಗಳನ್ನು ತಗೊಂಡ್ರೆ ಮಾತ್ರ ಈ ಕೇಸ್ ಉಳಿದುಕೊಳ್ಳುತ್ತೆ. ಆಗ ನ್ಯಾಯ ಅನ್ನೋದು ಒಂದಷ್ಟು ಉಳಿದುಕೊಳ್ಳುತ್ತೆ, ಈ ಕೇಸಿಗೂ ಕೂಡ ಒಂದಷ್ಟು ಜೀವವೂ ಇರುತ್ತೆ. ಇಲ್ಲ ಅಂದ್ರೆ sowjanya case ಹಾಗೆ ಇದನ್ನು ಮುಚ್ಚಿ ಹಾಕ್ತಾರೆ ಅಷ್ಟೇ. ಇದು ಗೆಳೆಯರೆ dharmastala ಕೇಸಿಗೆ ಸಂಬಂಧಪಟ್ಟ ಒಂದಷ್ಟು ಮಾಹಿತಿಗಳು. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.